ನಮಸ್ಕಾರ ಎಲ್ಲರಿಗೂ ಕಲಿಕೆ ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ಬರ್ಮುಡ ಹುಲ್ಲು ಎಂದು ಕರೆಯಲ್ಪಡುವ ಗರಿಕೆ ಹುಲ್ಲು ನೆಲದ ಮೇಲೆ ಹರಡಿ ಬೆಳೆಯುವ ಒಂದು ಸಣ್ಣ ಗಿಡಮೂಲಿಕೆಯಾಗಿದೆ. ಇದು ನೆಲವನ್ನು ಕಾರ್ಪೆಟ್ನಂತೆ ಆವರಿಸುತ್ತದೆ. ಇದರ ಸಸ್ಯಶಾಸ್ತ್ರೀಯ ಹೆಸರು Cynodon Dactylon ಹಾಗೂ ಇದರ ಇತರ ಹೆಸರುಗಳೆಂದರೆ ಏಡಿಹುಲ್ಲು, ಬಹಮಾ ಹುಲ್ಲು, ದೆವ್ವದ ಹುಲ್ಲು, ಮಂಚದ ಹುಲ್ಲು, Doob, Durba, harali, Arugam ಮತ್ತು goriya gaddi. ಇದು ಸಾಮಾನ್ಯವಾಗಿ ಯುರೋಪ್, ಆಫ್ರಿಕಾ, ಆಸ್ಟ್ರೇಲಿಯಾ ಮತ್ತು ಏಷ್ಯಾದ ಹೆಚ್ಚಿನ ಭಾಗಗಳಲ್ಲಿ ಸ್ಥಳೀಯ ಸಸ್ಯವಾಗಿದೆ ಮತ್ತು ಹೆಚ್ಚಾಗಿ ಬೆಳೆಯುತ್ತದೆ. ಇದರ ಸಾಮಾನ್ಯ ಹೆಸರಿಗೆ ವಿರುದ್ಧವಾಗಿ ಇದು ಬರ್ಮುಡಾದಲ್ಲಿ ಸ್ಥಳೀಯ ಸಸ್ಯವಾಗಿರದಿದ್ದರೂ ಕೂಡ ಯಥೇಚ್ಛವಾಗಿ ಕಳೆಯಂತೆ ಬೆಳೆಯುತ್ತದೆ. ಬರ್ಮುಡಾದಲ್ಲಿ ಇದನ್ನು ಏಡಿಹುಲ್ಲು ಎಂದು ಕರೆಯುತ್ತಾರೆ. ಇದರ ಎಲೆಗಳು ಬೂದು ಹಸಿರು ಬಣ್ಣವನ್ನು ಹೊಂದಿರುತ್ತದೆ ಮತ್ತು ಚಿಕ್ಕದಾಗಿರುತ್ತವೆ. ಸಾಮಾನ್ಯವಾಗಿ ಒರಟಾದ ಅಂಚುಗಳೊಂದಿಗೆ ಎರಡರಿಂದ ಹದಿನೈದು ಸೆಂಟಿಮೀಟರ್ ಉದ್ದವಿರುತ್ತವೆ. ಕಾಂಡಗಳು ನೆಟ್ಟಗಾಗಿದ್ದು ಒಂದರಿಂದ ಮೂವತ್ತು ಸೆಂಟಿಮೀಟರ್ ಎತ್ತರಕ್ಕೆ ಬೆಳೆಯುತ್ತವೆ. ಇದರ ಬೀಜಗಳು ಕಾಂಡದ ಮೇಲ್ಭಾಗದಲ್ಲಿ ಎರಡರಿಂದ ಆರು ಸ್ಪೈಕ್ಸ್ ಸಮೂಹದಲ್ಲಿ ಉತ್ಪಾದಿಸುತ್ತವೆ. ಪ್ರತಿ ಸ್ಪೈಕ್ ಎರಡರಿಂದ ಐದು ಸೆಂಟಿಮೀಟರ್ ಉದ್ದವಾಗಿರುತ್ತದೆ. ಇದು ಆಳವಾದ ಬೇರಿನ ವ್ಯವಸ್ಥೆಯನ್ನು ಹೊಂದಿದೆ. ಹೇಗೆಂದರೆ ಬರಗಾಲದ ಸಂದರ್ಭದಲ್ಲಿ ಭೇದಿಸಬಹುದಾದ ಮಣ್ಣಿನೊಂದಿಗೆ ಇದರ ಬೇರು ಎರಡು ಮೀಟರ್ಗಿಂತಲೂ ಹೆಚ್ಚು ಆಳಕ್ಕೆ ಬೆಳೆಯಬಹುದು. ಆದರೂ ಸಾಮಾನ್ಯವಾಗಿ ಇದರ ಬೇರುಗಳು ಭೂಮಿಯ ಮೇಲ್ಮೈಯಿಂದ ಅಡಿಯಲ್ಲಿ ಅರವತ್ತು ಸೆಂಟಿಮೀಟರ್ಗಿಂತ ಕಡಿಮೆಯಾಗಿರುತ್ತವೆ. ಇದರ ಬೆಳವಣಿಗೆಯು ಹದಿನೈದು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಹೆಚ್ಚಿನ ತಾಪಮಾನದಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಇಪ್ಪತ್ನಾಲ್ಕರಿಂದ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ನಡುವಿನ ತಾಪಮಾನದಲ್ಲಿ ಅತ್ಯುತ್ತಮ ಬೆಳವಣಿಗೆಯನ್ನು ಹೊಂದುತ್ತದೆ. ಚಳಿಗಾಲದಲ್ಲಿ ಹುಲ್ಲು ಸುಪ್ತವಾಗುತ್ತದೆ ಮತ್ತು ಕಂದು ಬಣ್ಣಕ್ಕೆ ತಿರುಗುತ್ತದೆ. ಭಾರತದಲ್ಲಿ ಸಾಮಾನ್ಯವಾಗಿ ಗರಿಕೆಯನ್ನು ಗಣಪತಿ ದೇವರನ್ನು ಪೂಜಿಸಲು ಬಳಸಲಾಗುತ್ತದೆ. ಈ ಹುಲ್ಲಿನ ಇಪ್ಪತ್ತೊಂದು ಕುಡಿಗಳನ್ನು ಗಣಪತಿಗೆ ಅರ್ಪಿಸಲಾಗುತ್ತದೆ. ವೈದಿಕ ಕಾಲದಿಂದಲೂ ಇದು ಹಿಂದೂ ಆಚರಣೆಗಳ ಭಾಗವಾಗಿದೆ. ನೇಪಾಳದಲ್ಲಿರುವ ಹಿಂದೂಗಳ ಪ್ರಕಾರ ಗರಿಕೆ ಹುಲ್ಲು ದೀರ್ಘಾವಧಿಯ ಜೀವನವನ್ನು ಸಂಕೇತಿಸುತ್ತದೆ. ಹಾಗಾಗಿ ನೇಪಾಳದ ಹಿಂದೂ ವಿವಾಹದಲ್ಲಿ ಈ ಹುಲ್ಲಿನಿಂದ ಮಾಡಿದ ಹಾರವನ್ನು ವಧು ಮತ್ತು ವರ ಇಬ್ಬರಿಗೂ ಧರಿಸುತ್ತಾರೆ.
ಗರಿಕೆ ಹುಲ್ಲಿನಲ್ಲಿ ಕ್ಯಾಲ್ಸಿಯಂ, ಪ್ರೋಟೀನ್, ಫೈಬರ್, ಸಲ್ಫರ್ ಮತ್ತು ಪೊಟ್ಯಾಸಿಯಂ ಇದೆ. ಆಯುರ್ವೇದದಲ್ಲಿ ಗರಿಕೆ ಹುಲ್ಲು ಸ್ತ್ರೀ ಬಂಜೆತನ, ಯುಟಿಐ, ಸಿಸ್ಟೈಟಿಸ್, ಪಿಸಿಒಎಸ್ ಅಥವಾ ಪಿಸಿಒಡಿ, ಸೋರಿಯಾಸಿಸ್, ಚರ್ಮ ರೋಗಗಳು, ಎಸಿಡಿಟಿ, ಹರ್ಪಿಸ್ ಮತ್ತು ಪಿತ್ತದ ಅಸಮತೋಲನ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ. ಈ ಹುಲ್ಲು ರಕ್ತ, ಚರ್ಮ ಮತ್ತು ಇಡೀ ದೇಹವನ್ನು ಶುದ್ಧೀಕರಿಸುತ್ತದೆ. ಈ ಪವಿತ್ರ ಹುಲ್ಲನ್ನು ತೆಂಗಿನ ಎಣ್ಣೆಯೊಂದಿಗೆ ಸೇರಿಸಿ ಮಾಡಿದ ಎಣ್ಣೆಯು ಕೂದಲು ಉದುರುವಿಕೆ, ತಲೆಹೊಟ್ಟು ಮತ್ತು ನೆತ್ತಿಯ ತುರಿಕೆಯನ್ನು ಅತಿ ಶೀಘ್ರದಲ್ಲಿ ನಿಯಂತ್ರಿಸುತ್ತದೆ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಮತ್ತು ಹೊಟ್ಟೆಯ ಹುಣ್ಣುಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಸ್ವಲ್ಪ ಗರಿಕೆ ಹುಲ್ಲು ತೆಗೆದುಕೊಂಡು ಅದನ್ನು ಶುದ್ಧ ನೀರಿನಿಂದ ತೊಳೆದು ನಂತರ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿಕೊಂಡು ರುಬ್ಬಿದ ಪೇಸ್ಟ್ ಅನ್ನು ಸೋಸಿ ನಂತರ ಒಂದು ಲೋಟ ಬೆಚ್ಚಗಿನ ನೀರಿಗೆ ಒಂದು ಚಮಚ ರಸವನ್ನು ಸೇರಿಸಿ ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಗುಣಪಡಿಸಬಹುದು. ಇದರಿಂದ ಆರೋಗ್ಯದ ಮೇಲೆ ಯಾವುದೇ ಅಡ್ಡ ಪರಿಣಾಮ ಬೀರುವುದಿಲ್ಲ. ನಾಯಿಗಳು ಮತ್ತು ಬೆಕ್ಕುಗಳು ಜಠರ ಮತ್ತು ಕರುಳಿನ ಸಮಸ್ಯೆಗಳಿರುವಾಗ ತ್ವರಿತವಾಗಿ ವಾಂತಿಯನ್ನು ಉಂಟುಮಾಡಲು ಗರಿಕೆ ಹುಲ್ಲುಗಳನ್ನು ತಿನ್ನುವುದನ್ನು ಗಮನಿಸಲಾಗಿದೆ. ಇದು ಪ್ರಾಣಿಗಳಿಗೆ, ವಿಶೇಷವಾಗಿ ಕುದುರೆಗಳಿಗೆ ಉತ್ತಮ ಆಹಾರವಾಗಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.